ಓಂ. ಇಂದು ಜೂನ್ ಹದಿಮೂರು. ಟುಡೇ is ours ಪುಸ್ತಕದಲ್ಲಿರುವಂತಹ ಈ ಬರಹ ಒಂದು ಉತ್ತಮ ಬರಹ. ಶಿರೋನಾಮೆ Daily Discipline. Daily discipline. ಓಹೋ. An Oriental proverb warns us, hurry is of devil. This is certainly true when applied to our prayers and spiritual devotions. <laughs> Speed kills devotion. It might be well to recall the motto over the portal door of Socratic school. I possess things. I dominate things. These do not dominate me. This is in conformity with Saint Paul, laying aside every weight and sin in which surrounds us. Let us run by patience to the fight proposed to us. So, persevere under discipline of daily mental prayer. ನಾಲ್ಕು. One. Let nothing claim your attention more than this God's work. Second, keep interest alive in securing the digesting this soul food. Third, arouse daily desire for perfect self-disciplined growth. Fourth, produce continuous godlike actions. ಕೆಳಗೆ ಒಂದು ಬರಹ ಇದೆ, Make haste slowly, festina lente, Latin proverb. Daily discipline, ಪ್ರತಿದಿನದ ಶಿಸ್ತು. ಒಂದು ಗಾದೆ ಮಾತು ಹಳೇ ಕಾಲದ್ದು ನಮಗೆ ಹೀಗೆ ಹೇಳ್ತದ, ಹೀಗೆ ನಮ್ಗೆ ಎಚ್ಚರ ಕೊಡ್ತದ, ಅವಸರವು ದೆವ್ವದ್ದು. ಖಂಡಿತವಾಗಿಯೂ ಇದು ನಿಜ. ನಾವು ಮಾಡುವ ಪ್ರಾರ್ಥನೆ ಹಾಗೂ ಆಧ್ಯಾತ್ಮಿಕ ಚಿಂತನೆ ಭಕ್ತಿಗಳೂ ಸಹ ವೇಗವೋ ಅವಸರ ಮಾಡೋದು ಭಕ್ತಿಯನ್ನು ಕೊಲ್ಲುತ್ತದ ಅಂತ ಮಾರಸ್ ಅವರು ಇಲ್ಲಿ ಬರ್ದಾರೆ. ಆ ಸಾಲೆ ಸಾಕ್ರೆಟಿಸ್ಸಿನ ಸಾಲಿನ ಹೆಬ್ಬಾಗಿಲಿನ ಮೇಲೆ ಕೆಲವು ಧ್ಯೇಯ ವಾಕ್ಯಗಳವ. ಏನು ಹೇಳ್ತಾವಪ್ಪ ಅಂತಂದ್ರೆ, ನಾನು ಅನೇಕಾನೇಕ ವಸ್ತುಗಳ ಒಡೆಯ, ಅನೇಕಾನ ವಸ್ತು ಸಂಗತಿಗಳು ನನ್ನ ಅಧೀನದಲ್ಲುಂಟು, ಆದರೆ ಇವಾವು ನನ್ನ ಮೇಲೆ ತಮ್ಮ ಅಧಿಕಾರವನ್ನು ಚಲಾಯಿಸುವುದಿಲ್ಲ. ಎಷ್ಟದ್ಭುತ! ಇದು ಸಂತ್ ಪಾಲ್, ಅವ ಶ್ರೇಷ್ಠ ಸೇಂಟ್ ಪಾಲ್ನ ಸಂದೇಶವನ್ನು ಅನುಸರಿಸಿಕೊಂಡೇ ಇದೆ ಅಂತ ಹೇಳ್ತಾರೆ ಇಲ್ಲಿ ಮಾರುಸ್ ಅವರು. ನಮ್ಮ ಸುತ್ತಲೂ ಇರುವ ನಮ್ಮ ಭಾರ, ನಮ್ಮ ಒಂದು ವೇದನೆ ಹಾಗೂ ನಮ್ಮ ಪಾಪವನ್ನು ಸ್ವಲ್ಪ ಬದಿಗಿರಿಸಿ ನಾವು ತಾಳ್ಮೆಯಿಂದಲೇ ನಮಗೆ ಒಂದು ಹೋರಾಟವನ್ನು ನಡೆಸಬೇಕು ಅಂಥೇಳಿ ಬರೆದಿಟ್ಟಾರೆ. ಪ್ರತಿದಿನ ಮಾನಸಿಕ ಪ್ರಾರ್ಥನೆ ಶಿಸ್ತುಬದ್ಧವಾಗಿ ಸಾಗುವಂತೆ ಕೆಳಗಿನ ಕ್ರಮಗಳನ್ನು ಅನುಸರಿಸಿರಿ, ಕೆಳಗಿನ ಮಾತುಗಳತ್ತ ಲಕ್ಷ್ಯ ಕೊಡಿರಿ ಅಂತ ಹೇಳ್ತಾರೆ. ಎಲ್ಲ ದೇವರ ಕೆಲಸಗಳೇ, ಹಾಗಾಗಿ ಉಳಿದ ಎಷ್ಟೊಂದು ಅನಾವಶ್ಯಕ ಕೆಲಸಗಳತ್ತ ಗಮನ ಕೊಡಬೇಡ್ರಿ, ಅವ್ರು ಯಾರು ಹೇಳಾರ ಇವ್ರು ಹೇಳಾರ ಅಂತ ತಿಳ್ಕೊಂಡು. ಎರಡನೇದ್ದು, ಆತ್ಮದ ಆಹಾರವನ್ನು ಪಚನ ಮಾಡಲಿಕ್ಕೆ ನಿಮ್ಮಲ್ಲಿರುವಂಥ ಆಸಕ್ತಿ, ದೇವರನ್ನು ಕುರಿತು ಆಸಕ್ತಿ, ಅದನ್ನು ನೀವು ಜ್ವಲಂತವಾಗಿರಿಸಿಕೊಳ್ಳಬೇಕು. ಎರಡಾತು. ಮೂರನೇದ್ದು ಸ್ವಂತ ಶಿಸ್ತು. ಸ್ವಂತ ಶಿಸ್ತನ್ನು ನೀವು ಅಭಿವೃದ್ಧಿಪಡಿಸಿಕೊಳ್ಳಬೇಕು. ಅದನ್ನು ನೀವು ಸ್ವತಃ ಇಚ್ಛೆ ಪಡಬೇಕು. ಸ್ವಂತ ಶಿಸ್ತನ್ನು ಇಷ್ಟು ಶಿಸ್ತಾಗಿ ಇರುವುದನ್ನು ನೀವು ಇಚ್ಛೆ ಪಡಬೇಕು. ಹೆಚ್ಚು ಹೆಚ್ಚು ದೇವರ ಕಾರ್ಯ, ನಿಮ್ಗೆ ಗೊತ್ತಾಗ್ತ ಒಳಗೆ ಯಾವುದು ದೇವರ ಕಾರ್ಯ ಅಂಥೇಳಿ, ಒಳ್ಳೆಯ ಕಾರ್ಯ, ಸಹಾಯ ಮಾಡೋದು, ಸಂದಾಗಿ ಬದುಕೋದು, ಯಾವಾಗಲೂ ಒಳ್ಳೆಯ ಮಾತುಗಳನ್ನು ಆಡೋದು, ಸಹಾಯ ಮಾಡೋದು ಮುಂತಾದ ದೇವರ ಕಾರ್ಯಗಳನ್ನು ಹೆಚ್ಚು ಹೆಚ್ಚಾಗಿ ಕೈಕೊಳ್ಳಬೇಕು. ಇವು ಪ್ರತಿದಿನದ ಶಿಸ್ತಿನಲ್ಲಿ ಇರುವಂಥ ಮಾತುಗಳು. ಕೆಳಗೊಂದು ಬರಹ ಇದೆ ಅಂತ ಹೇಳಿದ್ನಲ್ಲ, ಮೇಕ್ ಹೇಸ್ಟ್ ಸ್ಲೋಲಿ. <laughs> ಅವಸರವನ್ನು ಸಾವಧಾನವಾಗಿ ಮಾಡು. ಏನಪ್ಪ ಇದು, ಹೆಂಗೆ? ಅವಸರವನ್ನು ಸಾವಧಾನವಾಗಿ ಮಾಡು. ಇದೊಂದು ಲ್ಯಾಟಿನ್ ಪ್ರಾವರ್ಬ್ ಬಂತು. ಫೆಸ್ಟಿನಾ ಲೆಂಥೆ ಅಂಥೇಳಿ ಲ್ಯಾಟಿನ್ದಾಗ ಬರೋದು ಬರೆದಿರಬೇಕು. ಅಂತೂ ಒಂದು ವಿಶೇಷವಾದ ನಮ್ಮಲ್ಲೇ ಭಕ್ತಿಯನ್ನು, ಶಿಸ್ತನ್ನು, ಒಂದು ಅದಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು, ಉತ್ಸಾಹವನ್ನು ತುಂಬುವಂಥ ಅಪೂರ್ವವಾದ ಬರಹ ಇದು ಅಂತ ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.